ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಿಮಗೆ ಜೀವನದಲ್ಲಿ ಚೆನ್ನಾಗಿ ಹಣ ಬರಬೇಕಾ? ನಿಮ್ಮ ಸಾಲ ಬೇಗ ತೀರಬೇಕಾ? ಎಷ್ಟೋ ಜನ ಹೋಮ್ ಲೋನ್ ಮಾಡಿರ್ತಾರೆ, ಎಷ್ಟು ಕಷ್ಟಪಟ್ಟರು ದುಡ್ಡು ನಿಲ್ಲಲ್ಲ, ದುಡ್ಡು ನಿಂತರೂ ಸಾಲ ತೀರ್ಸೋಕ್ಕಾಗಲ್ಲ. ಎಷ್ಟೋ ಜನ ಒಂದು ವೆಹಿಕಲ್ಗೆ ಲೋನ್ ಮಾಡಿರ್ತಾರೆ, ಕೈ ಸಾಲ ತೊಗೊಂಡಿರ್ತಾರೆ, ತೊಗೊಂಡಿದ್ದು ಅದು ಯಾವ ಗಳಿಗೆಯಲ್ಲಿ ತೊಗೊಂಡಪ್ಪ ಕೊಡೋಕ್ಕೆ ಆಗ್ತಾಯಿಲ್ಲ ಅಂತಾರೆ. ಇದೆಲ್ಲವೂ ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಅಂತಹ ಸಾಲಗಳು ಬೇಗ ತೀರಬೇಕು ಅಂತಾರೆ, ಋಣಮುಕ್ತರಾಗಬೇಕು ಅಂದರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರ ಇದೆ. ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಸಾಲ ಎಲ್ಲನೂ ತೀರೋಗ್ಬಿಡುತ್ತೆ. ಬಹಳ ಗುಪ್ತವಾಗಿ ಮಾಡುವಂತಹ ಒಂದು ಕೆಲಸ ಇದು. ಋಣಮುಕ್ತರಾಗಬೇಕು ಅಂದರೆ ಈ ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ಏನಪ್ಪ ಮಾಡಬೇಕು ಅಂತ ಹೇಳಿದ್ರೆ, ವಿಶೇಷವಾಗಿ ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ನವಿಲು ಗರಿ ತಗೊಂಡು ನವಿಲು ಗರಿ ತಗೊಂಡು ಒಂದು ಬಿಳಿಯ ಬಟ್ಟೆಯ ಮೇಲೆ ಕುಂಕುಮವನ್ನು ಚೆನ್ನಾಗಿ ಕಲಸಿ ಆ ಕುಂಕುಮದಿಂದ ಈ ಮಂತ್ರವನ್ನು ಆ ನವಿಲಿನ ಗರಿಯಲ್ಲಿ ಆ ಮಂತ್ರವನ್ನು ಬರಿಬೇಕು. ಎಲ್ಲ ಕಂಪ್ಲೀಟಾಗಿ ಬರೆದ ಮೇಲೆ ಆ ಬಿಳಿಯ ಬಟ್ಟೆಗೆ ಅರಿಶಿನ, ಕುಂಕುಮ, ಗಂಧ, ಹೂವು ಎಲ್ಲ ಇಟ್ಟು ಸುಬ್ರಹ್ಮಣ್ಯ ಅಂತ ತಿಳ್ಕೊಂಡು ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ಆ ಬಟ್ಟೆಯನ್ನು ಹಾಗೇ ತೆಗೆದಿಡಬೇಕು ಮಂಗಳವಾರದ ದಿನ. ಇನ್ನು ಎರಡನೇ ಮಂಗಳವಾರ ಕೂಡ ಹಾಗೆ ಮಾಡಬೇಕು, ಮೂರನೇ ಮಂಗಳವಾರನೂ ಕೂಡ ಹಾಗೆ ಮಾಡಬೇಕು. ಬಟ್ಟೆ ದೊಡ್ಡದಾಗಿರಬೇಕು ಅಂತೇನಿಲ್ಲ, ಒಂದು ಕೈ ಅಗಲ ಇದ್ದರೆ ಸಾಕು. ಇದೇ ಥರ ಆರು ಮಂಗಳವಾರಗಳ ಕಾಲ ಮಂತ್ರ ಜಪವನ್ನು ಮಾಡಿ ಮಂತ್ರ ಜಪವನ್ನು ಮಾಡಿ ಆ ಆರೂ ಬಟ್ಟೆಗಳನ್ನ ತಗೊಂಡು ಚೆನ್ನಾಗಿ ಅದನ್ನು ಒಂದು ರೇಷ್ಮೆ ದಾರದಲ್ಲಿ ಸುತ್ತಬಿಟ್ಟು ವಿಶೇಷವಾಗಿ ಎಲ್ಲಿ ಅದ್ಭುತವಾಗಿರ್ತಕ್ಕಂಥ ಹೋಮ ನಡೀತಾ ಇರುತ್ತೆ ಆ ಹೋಮದಲ್ಲಿ ಪೂರ್ಣಾವತಿ ಸಮಯದಲ್ಲಿ ಈ ಆರು ಬಟ್ಟೆಗಳನ್ನ ಪೂರ್ಣಾವತಿ ಮಾಡಿಬಿಡಿ, ಅಂದರೆ ಹೋಮದಲ್ಲಿ ಹಾಕ್ಬಿಡಿ. ನೀವು ಯಾವಾಗ ಹಾಕ್ತಿರೋ ಅಲ್ಲಿಂದ ಒಂದು ಒಳ್ಳೆ ಎನರ್ಜಿ ಕ್ರಿಯೇಟ್ ಆಗಿ ನಿಮಗೆ ಬಹಳ ಅನುಕೂಲ ಮಾಡಿಕೊಡುತ್ತೆ. ನಿಮ್ಮ ಜೀವನದಲ್ಲಿ ಮಾಡಿರ್ತಕ್ಕಂಥ ಸಂಪೂರ್ಣ ಸಾಲಗಳು ತೀರಿ ನಿಮಗೆ ಜೀವನದಲ್ಲಿ ಒಂದಷ್ಟು ದುಡ್ಡು ನಿಮ್ಮ ಕೈಗೆ ಸೇರಿ, ನಿಮ್ಮ ಮನೆ ಉಳಿದು ನಿಮ್ಮ ವಾಹನಕ್ಕೆ ಒಂದು ಒಳ್ಳೆಯ ಒಂದು ಅನುಕೂಲ ಆಗಿ ಎಲ್ಲ ಸಾಲವೂ ತೀರಿ ನಿಮ್ಮ ಮನೆಯಲ್ಲಿ ಒಂದಷ್ಟು ದುಡ್ಡು ಉಳಿದು ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲ ಆಗುತ್ತೆ. ನಿಮಗೆ ಶಕ್ತಿ ಇದ್ದರೆ ನೀವು ಕೂಡ ಹೋಮವನ್ನು ಮಾಡಿಸ್ಬೋದು. ಸುಬ್ರಹ್ಮಣ್ಯನ ಹೋಮ ಮಾಡಿ ಆ ಹೋಮದಲ್ಲಿ ಕೂಡ ಈ ಬಟ್ಟೆಯನ್ನು ಹಾಕ್ಬೋದು. ಅಥವಾ ನಿಮಗೆ ಅನುಕೂಲ ಇಲ್ಲ ಅಂತ ಹೇಳಿದ್ರೆ ಪ್ರತಿ ಅಮಾವಾಸ್ಯೆಗೆ, ಹುಣ್ಣಿಮೆಗೆ, ಎಲ್ಲ ದಿನಗಳಲ್ಲೂ ಎಲ್ಲೋ ಎಲ್ಲೋ ತುಂಬ ಕಡೆ ಎಲ್ಲ ಹೋಮಗಳು ನಡೀತಾ ಇರುತ್ತೆ. ಸೊ ನಾಗರ ಪಂಚಮಿ ದಿನನೂ ಕೆಲವು ಕಡೆ ಎಲ್ಲ ಹೋಮ ನಡೀತಾ ಇತ್ತು. ಈ ಥರ ಹಬ್ಬಗಳಲ್ಲೂ ಕೂಡ ನಡೀತಾ ಇರುತ್ತೆ. ಆ ಥರ ಒಂಬತ್ತು ಮಂಗಳವಾರಗಳು ನೀವು ಮಾಡಿಬಿಟ್ರೆ ಇನ್ನೂ ತುಂಬ ವಿಶೇಷವಾಗಿ ನಿಮಗೆ ದುಡ್ಡು ಕೈಗೆ ನಿಂತು ಅನುಕೂಲಗಳಾಗುತ್ತೆ. ಆದರೆ ಆರು ಮಂಗಳವಾರಗಳು ಮಾಡಿದ್ರೆ ನಿಮ್ಮ ಸಾಲ ತೀರುತ್ತೆ. ಇದು ವಿಶೇಷವಾಗಿರ್ತಕ್ಕಂಥ ತಂತ್ರ. ನಿಮಗೆ ಮಂತ್ರ ಬೇಕು ಅಂತ ಹೇಳಿದ್ರೆ ಆ ಮಂತ್ರವನ್ನು ನಾವು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ. ಆ ಮಂತ್ರವನ್ನು ಬರ್ಕೊಳ್ಳಿ, ಕರೆಕ್ಟಾಗಿ ಮಾಡಿ ಮಾಡಿ ಅನುಕೂಲವನ್ನು ಪಡ್ಕೊಂಡು ನಮಗೆ ಕರೆಯನ್ನು ಮಾಡಿ. ನಮಸ್ಕಾರ.